ಸೊ ಲೈವ್ಗೆ ಬಂದಿದ್ದೀನಿ ಆಫ್ಟರ್ ಒನ್ ತರ್ಟಿ ಡೇಸ್. ಇನ್ನು ಯಾರು ಲೈವ್ ಸ್ಟಾರ್ಟ್ ಆಗಿದೆನಾ? ಹ್ಞೂ, ಸ್ಟಾರ್ಟ್ ಆಗಿದೆ. ಸೊ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಹಾಯ್ ಎಲ್ಲರಿಗೂ, ಗುಡ್ ಈವ್ನಿಂಗ್. ಸೊ ಈಗ ಟೈಮ್ ಆಗಿದೆ ಐದು ಗಂಟೆ ಸಂಜೆ. ಸೊ ಇನ್ನು ಯಾರು ಜಾಯಿನ್ ಆಗಿಲ್ಲ. ಹಲೋ, ಹಾಯ್, ಹಲೋ, ಒಬ್ಬರು ಜಾಯ್ನ್ ಆದರು. ಹಾಯ್, ವಾಯ್ಸ್ ಕೇಳಿಸ್ತಾ ಇದೆನಾ? ಹಾಯ್ ಫ್ರೆಂಡ್ಸ್, ಊಟ ಆಯ್ತಾ ಎಲ್ಲರದು? ಟೀ ಆಯ್ತಾ? ಏನಾಯ್ತು, ಏನೇನಾಗಿದೆ ಅಂತ ಹೇಳಿ. ಹೇಗೆ ನಡೀತಾ ಇದೆ ನಿಮ್ಮ ಮನೆಯಲ್ಲೆಲ್ಲ ಹಬ್ಬ? ಇವತ್ತು ರೊಟ್ಟಿ ಹಬ್ಬ. ಸೊ ನಮ್ಮ ಮನೇಲೇನು ಆಚರಿಸಿಲ್ಲ, ಸಿಂಪಲಾಗಿ. ಬಟ್ ನಮಗೆ hi, hello. So friends join ಆಗಿ ಬೇಗ ಬೇಗ. Hi hi. So ಹೇಗೆ ನಡೀತದೆ ನಿಮ್ಮ ಮನೆಯಲ್ಲಿ ಹಬ್ಬ? ಕಮೆಂಟ್ ಮಾಡಿ ಪ್ಲೀಸ್. ಸೊ ಇಬ್ಬರು ಜಾಯ್ನ್ ಆಗಿದ್ದಾರೆ. Hi, I am fine, how are you? Hi. Oh my god, twenty three members. Hi ಎಲ್ಲರಿಗೂ, ಗುಡ್ ಈವ್ನಿಂಗ್. ಟೀ ಆಯಿತಾ ಎಲ್ಲರದು? Hi, thank you.
ಟೀ ಆಯ್ತಾ ಎಲ್ಲರದು? ಸೊ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ನನಗೆ ನೀವು ನೋಡ್ತಾ ಇದ್ದೀರಾ ಇಲ್ಲ ಅಂತ. I am Keerthi from Davanagere. Hi, I know. Hi dancer Tanushree, hi. I am Tanu, you? I am Lakshmi. Hi, I am from Davanagere. ನಾವು ಬೆಣ್ಣೆ ನಗರಿ ದಾವಣಗೆರೆ ಅವರು, ದಾವಣಗೆರೆ. ನನ್ನ ನಿಮ್ಮ ವಿಡಿಯೋಸ್ ವಾಚ್ ಮಾಡ್ತಾ ಇದ್ದೀನಿ. Thank you so much. ಹೇಗೆ ಅನ್ನಿಸ್ತಿದೆ video? Please view. No. I am going school from ninth standard. Thank you. Okay, study well. YouTube also. Oh great. ಓದ್ತಾನೆ ಯೂಟ್ಯೂಬ್ ಮಾಡ್ತಿದ್ದೀರಾ? Nice. Hi hi Srinivas sir, hi. But should study also, YouTube also. Oh great, both are doing well. अगर पीनट बटर पीने बता है तो गार्लिक ब्रेड से कौन सा कॉट कैसे? I don't know, <laughs> ನನಗದೆಲ್ಲ ಗೊತ್ತಿಲ್ಲ. So dancer Tanushree, all all the best. ಚೆನ್ನಾಗಿ ಓದಿ. ಬೆಂಗಳೂರಲ್ಲಿ ಇರೋದಂಥವ್ರು. ಸೊ ಅವ್ರ ಚಾನಲ್ಗೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಸೊ ಫ್ರೆಂಡ್ಸ್, ಬೇಗ ಬೇಗ ಜಾಯ್ನ್ ಆಗಿ, ಆಸ್ಕ್ ಮೀ ಕ್ವಶನ್ಸ್.
मम्मा कोणाचे फोन आलाय?
ಹ್ಞೂ.
कोणाचा फोन आलाय?